ಆಗ ತಾನೇ ಅಪ್ಪನನ್ನು ಕಳೆದುಕೊಂಡಿದ್ದ ವಿಶಾಲಳಿಗೆ ಅಮ್ಮನನ್ನು ನೋಡಿಕೊಳ್ಳುವ ಜವಾಬ್ದಾರಿಯ ಜೊತೆಗೆ ಮನೆಯ ಜವಾಬ್ದಾರಿ ಕೂಡ ಹೆಗಲ ಮೇಲೆ ಬಿದ್ದಿತ್ತು. ಅಮ್ಮ ಪ್ರೌಢಶಾಲೆಯೊಂದರಲ್ಲಿ ಅಡುಗೆ ಕೆಲಸ ಮಾಡುತ್ತಿದ್ದರು. ಗಂಡ ತೀರಿಕೊಂಡ ನಂತರ ಪಾಪ ವಿಶಾಲ ತುಂಬಾ ಭಯಭೀತಳಾಗಿ ಅಳುತ್ತಾ ವೈದ್ಯರ ಹತ್ತಿರ ಹೋಗಿ, ದಯವಿಟ್ಟು ನನ್ನ ಅಮ್ಮನಿಗೆ ಹುಷಾರು ಮಾಡಿ, ಈಗ ತಾನೇ ಅಪ್ಪನನ್ನು ಕಳೆದುಕೊಂಡಿದ್ದೇನೆ, ನನಗೆ ಅಂತ ಇರುವುದು ಅಮ್ಮ ಒಬ್ಬರೇ, ಅದೆಷ್ಟು ದಿನ ಬೇಕೋ ಅಷ್ಟು ದಿನ ಇದ್ದು ತೋರಿಸಿಕೊಂಡು ಹೋಗುತ್ತೇವೆ ಡಾಕ್ಟರ್ ಎಂದು ಅಳುತ್ತಲೇ ಹೇಳಿದಳು. ಸಂಜೆ ವೇಳೆಗೆ ಅವರಿಗೆ ಸಲೈನ್ ಹಚ್ಚುವುದಾಗಿ ನರ್ಸ್ ಹೇಳಿ ಈ ಚೀಟಿಯಲ್ಲಿರುವುದನ್ನು ತೆಗೆದುಕೊಂಡು ಬರಲು ಹೇಳಿದರು. ಆಗ ವಿಶಾಲ, ಅಮ್ಮ ಇವುಗಳನ್ನೆಲ್ಲ ತರುತ್ತೇನೆ, ಜೊತೆಗೆ ನಿಮಗೆ ಏನಾದರೂ ಬೇಕೆಂದರೆ ಹೇಳಿ ಎಂದಳು. ಇಲ್ಲ ಮಗಳೇ, ನನಗೇನು ಬೇಡ, ಡಾಕ್ಟರ್ ಹೇಳಿದ್ದನ್ನು ತಂದು ಬಿಡು ಎನ್ನುತ್ತಾ ಹೊರಗಿನ ಕತ್ತಲು ನೋಡಿ ಭಯದಿಂದ, ಹೊರಗೆ ಕತ್ತಲು ಕಣೆ, ಒಬ್ಬಳೇ ಹೇಗೆ ಮಾಡ್ತಿ, ಪಕ್ಕದ ಮನೆ ಸುನಿಲ್ಗಾದ್ರೂ ಹೇಳು, ಬರ್ತಾನೆ ಅಂತ ಅಮ್ಮ ಹೇಳಿದರು. ಅಯ್ಯೋ, ಎಲ್ಲ ಹೊತ್ತಿನಲ್ಲೂ ಅವನು ಫ್ರೀಯಾಗಿ ಇರಬೇಕಲ್ಲ, ನಾಳೆ ಅವನೇ ಬರಲಿ, ನಾನು ಮನೆಗೆ ಹೋಗ್ಬರ್ತೀನಿ, ಈವಾಗ ಸ್ವಲ್ಪ ಇರಮ್ಮ, ಇವನ್ನೆಲ್ಲ ತರುತ್ತೇನೆ. 8 ಗಂಟೆಗೆ ಹೊರಗೆ ಔಷಧಿ ತರಲು ಹೋದ ಮಗಳು 10 ಗಂಟೆ ಆದರೂ ಬರಲಿಲ್ಲ. ಅಮ್ಮನಿಗೆ ಸುಡುವ ಜ್ವರ. ಜ್ವರದ ತ್ರಾಸಿನಲ್ಲೂ ಮಗಳು ಒಬ್ಬಳೇ ಹೋದವಳು ಇನ್ನೂ ಬರಲಿಲ್ಲ ಎನ್ನುವ ಚಿಂತೆ. ಅಷ್ಟೊತ್ತಿಗೆ ಮತ್ತೆ ನರ್ಸ್ ಬಂದರು. ಅಮ್ಮ, ನಿಮಗೆ ತರಲು ಹೇಳಿದ್ದ ಎಲ್ಲ ಔಷಧಿಗಳನ್ನು ತಂದ್ರ ಅಂತ ಕೇಳಿದ್ರು. ಇಲ್ಲಮ್ಮ, ತರಲು ಹೊರಗಡೆ ಹೋದ ಮಗಳು ಇನ್ನೂ ಬರಲಿಲ್ಲ, ನನಗೆ ಅವಳ ಚಿಂತೆ ಆಗುತ್ತಿದೆ, ನೀವು ಸ್ವಲ್ಪ ಹೊರಗಡೆ ನೋಡಿ ಬರ್ತೀರಾ ನರ್ಸಮ್ಮ? ನನಗೆ ಇನ್ನೂ ಆ ಕಡೆಯ ರೋಗಿಗಳನ್ನು ನೋಡುವುದು ಬಾಕಿ ಇದೆ. ಬರುವ ಅರ್ಜೆಂಟ್ನಲ್ಲಿ ಹಣ ತರಲು ಮರೆತಿರಬಹುದು, ಈಗ ಹಣ ಹೊಂದಿಸಿ ತರಲು ಸ್ವಲ್ಪ ತಡವಾಗಿರಬಹುದು, ನೋಡೋಣ ಇರಿ, ಬಂದೆ ಅಂತ ಹೇಳಿ ನರ್ಸಮ್ಮ ಹೋದಳು. ಈಗ ಬರ್ತಾಳೆ ಆಗ ಬರ್ತಾಳೆ ಅಂತ ಕಾಯುತ್ತಿದ್ದ ವಿಶಾಲಳ ಅಮ್ಮನಿಗೆ ನಿದ್ದೆ ಹತ್ತಿತ್ತು. ಮತ್ತೆ ಎಚ್ಚರವಾದಾಗ ಮಗಳು ಬಾರದೇ ಇದ್ದದ್ದನ್ನು ಕಂಡು ಆಸ್ಪತ್ರೆಯಿಂದ ಮಗಳನ್ನು ಹುಡುಕುತ್ತಾ ಊರಿನ ಕಡೆ ಹೋದಳು. ಮನೆಯಲ್ಲಿ ಮಗಳು ಇರಲಿಲ್ಲ. ಊರಿನ ಜನರು ಈ ವಿಷಯ ಕೇಳಿ ಬಾಯಿಗೆ ಬಂದಂತೆ ಮಾತನಾಡಿದರು. ಅವಳು ಯಾವನ ಜೊತೆ ಓಡಿ ಹೋದಳೋ ಏನೋ ಅಂತ ಅದಕ್ಕೆ ಬೇರೆಯೇ ರೂಪಗಳನ್ನು ನೀಡುತ್ತಾ ಹೋದರು. ಆ ಚಿಂತೆಯಲ್ಲಿ ವಿಶಾಲಳ ಅಮ್ಮ ಹಾಸಿಗೆ ಹಿಡಿದಳು. ಮೊದಲೇ ಬಡವಳಾಗಿದ್ದ ಆ ತಾಯಿ ಪೊಲೀಸು ಕೇಸು ಅಂತ ಹೋದ್ರೆ ಅದಕ್ಕೆ ಹಣ ಬೇಕು, ಮಗಳು ಇದ್ದರೆ ಬರುತ್ತಾಳೆ ಎಂದು ತನ್ನ ನೋವನ್ನು ತನ್ನಲ್ಲಿಯೇ ಬಚ್ಚಿಟ್ಟಳು. ಆಸ್ಪತ್ರೆಯ CCTV ಫೋಟೋಗಳನ್ನು ನೋಡಿದಾಗ ಅವಳು ಹೊರಗೆ ಗೇಟ್ ದಾಟುವುದು ರೆಕಾರ್ಡ್ ಆಗಿರುತ್ತೆ ಅಷ್ಟೇ. ಹಾಗಾದರೆ ಅಷ್ಟಕ್ಕೂ ವಿಶಾಲ ಔಷಧಿ ತರಲು ಹೋದವಳು ಎಲ್ಲಿಗೆ ಹೋದಳು, ಏನಾದಳು ಎನ್ನುವುದು ಇಂದಿಗೂ ನಿಗೂಢವಾಗಿಯೇ ಉಳಿಯಿತು.
ಈ ಜಗತ್ತಿನಲ್ಲಿ ಹೆಣ್ಣಿಗೆ ಅದೆಷ್ಟೇ ಸ್ವತಂತ್ರ ಕೊಟ್ಟರು, ಎಲ್ಲ ಕಡೆಗಳಲ್ಲಿ ಮೀಸಲಾತಿ ಕೊಟ್ಟರು, ಅವಳ ಮರ್ಯಾದೆ ಮತ್ತು ಶೀಲಕ್ಕೆ ಯಾರು ಕಾವಲುಗಾರರು, ಯಾರು ರಕ್ಷಕರು? ಪ್ರತಿಯೊಬ್ಬ ಹೆಣ್ಣು ಮಗಳಿಗೂ ಏನಾದರೂ ಸಾಧನೆ ಮಾಡುವ ಹಂಬಲ ಇದ್ದೇ ಇರುತ್ತದೆ. ಈ ಸಮಯವನ್ನು ಬಳಸಿಕೊಂಡು ಕೆಲವರು ಅವರ ಆಸೆಗಳನ್ನು ಪೂರೈಸುವ ನೆಪ ಹೇಳಿ ಅವರ ಜೊತೆ ಕೆಟ್ಟದಾಗಿ ನಡೆಸಿಕೊಳ್ಳುತ್ತಾರೆ. ಎಷ್ಟೋ ಅಮಾಯಕ ಹೆಣ್ಣು ಮಕ್ಕಳು ಹೀಗೆ ಬಲಿಪಶು ಆಗಿದ್ದುಂಟು. ಈ ರೀತಿಯ ಎಷ್ಟೋ ಘಟನೆಗಳನ್ನು ಕೇಳಿದ, ಮಾಧ್ಯಮಗಳಲ್ಲಿ ನೋಡಿದ ವಿಶಾಲಾಳ ಅಮ್ಮ ತನ್ನ ಮಗಳು ವಿಶಾಲಾಳಿಗೂ ಹೀಗೆಯೇ ಏನೋ ಆಗಿರಬೇಕು ಅಂತ ಅಂದುಕೊಂಡು ತುಂಬಾ ಕೊರಗಿದಳು. ಅನಾರೋಗ್ಯ ಬೇರೆ, ಎದ್ದೇಳಕ್ಕೂ ಶಕ್ತಿ ಇರದ ಅಮ್ಮ ಮಗಳ ಹುಡುಕಾಟಕ್ಕೆ ಪ್ರಯತ್ನ ಪಡಲು ಸಾಧ್ಯವಾಗಿರಲಿಲ್ಲ. ಅಷ್ಟಕ್ಕೂ ಅವಳು ಏನಾದಳು ಅಂತ ಯಾರೂ ಕೂಡ ಹುಡುಕಲು ಪ್ರಯತ್ನಿಸಲಿಲ್ಲ. ಯಾಕೆಂದರೆ ಆ ತಾಯಿಗೆ ಹಣದ ಬಲ, ಅಧಿಕಾರದ ಬಲ ಯಾವುದೂ ಇರಲಿಲ್ಲ. ಅವಳ ನೋವಿಗೆ ಸ್ಪಂದಿಸಲು ಯಾರೂ ಕೂಡ ಸಿದ್ಧರಿರಲಿಲ್ಲ. ಕೆಲ ತಿಂಗಳುಗಳ ನಂತರ ವಿಶಾಲ ತಟ್ಟನೆ ಅಮ್ಮನ ಮುಂದೆ ಬರುತ್ತಾಳೆ. ಬೇರೆಯೇ ರೂಪದಲ್ಲಿ ಅಮ್ಮನನ್ನು ನೋಡಲು ಬರುತ್ತಾಳೆ. ಅಮ್ಮನಿಗೆ ಅವಳು ವಿಶಾಲ ಅಂತ ಗೊತ್ತೂ ಆಗಲಿಲ್ಲ. ನಂಬಲು ಆಗದಷ್ಟು ಬದಲಾವಣೆ ಅವಳಲ್ಲಿ. ಅಮ್ಮ, ಯಾರಮ್ಮ ನೀನು? ವಿಶಾಲ. ಅಮ್ಮ, ನಾನಮ್ಮ ವಿಶಾಲ. ಅಮ್ಮ, ನನ್ನ ವಿಶಾಲನಾ? ವಿಶಾಲ, ಹೌದಮ್ಮ, ನಾನು ನಿನ್ನ ವಿಶಾಲಾನೇ. ಏನೇ ನಿನ್ನ ಆಕಾರ, ಈ ಬಟ್ಟೆ ಏನು, ಮೈಯೆಲ್ಲ ಹಾಗೆ ಕಾಣಿಸ್ತಿದೆ, ಏನಿದು ನಿನ್ನ ಅವತಾರ ಅಂತ ಹೇಳುತ್ತಾ ಕಪಾಳಕ್ಕೆ ರಪ್ಪೆಂದು ಹೊಡೆದಳು. ಹೋಗು, ಮೊದಲು ಬಟ್ಟೆ ಬದಲಾಯಿಸು, ಚೂಡಿದಾರ ಹಾಕು, ನಿನ್ನ ಮುಖ ನೋಡಲು ನನಗೆ ಅಸಹ್ಯ ಆಗುತ್ತಿದೆ. ಸತ್ತಿದ್ದೀಯಾ ಅಂತ ಅಂದುಕೊಂಡು ಹೇಗೋ ನಾನು ನನ್ನ ಜೀವನ ನಡೆಸಿದ್ದೆ. ಆದರೆ ನೀನು ಈ ಕೆಟ್ಟ ಕೆಲಸ ಮಾಡಿ ನನ್ನ ಕಣ್ಣ ಮುಂದೆ ಬಂದು ನಿಲ್ತೀಯ ಅಂತ ಅಂದುಕೊಂಡಿರಲಿಲ್ಲ. ನಿನ್ನ ಹಣ, ನಿನ್ನ ವೈಯಾರ, ನಿನ್ನ ಹಾವಭಾವ ಎಲ್ಲವನ್ನು ಅಕ್ಕಪಕ್ಕದವರು ನೋಡಿದರೆ ಅಷ್ಟೇ, ನಿನ್ನಿಂದಾಗಿ ನನ್ನನ್ನು ಸೇರಿ ಆಡಿಕೊಳ್ಳುತ್ತಾರೆ. ಇಷ್ಟೆಲ್ಲ ದುಡ್ಡು ಬಂದಿದ್ದು ಹೇಗೆಂದು ಕೇಳುತ್ತಾರೆ. ಆಗೇನು ಮಾಡ್ತೀಯ? ನೀನು ಆಯ್ಕೆ ಮಾಡಿಕೊಂಡ ಮಾರ್ಗದ ಬಗ್ಗೆ ವಿವರಣೆ ಕೊಡ್ತೀಯ? ಏನಂತ ಕೊಡ್ತೀಯ? ಆಗ ವಿಶಾಲ ಜೋರಾದ ಧ್ವನಿಯಲ್ಲಿ, ಹೌದಮ್ಮ, ಹೌದು, ಈ ಸಮಾಜ, ಈ ಜನ ನೀಡಿದ ಗೌರವ ಇದು. ಮರ್ಯಾದೆ ಹೋಗುವ ಕೆಲಸ ಮಾಡಲು ನನಗೂ ಮನಸ್ಸು ಇರಲಿಲ್ಲ ಅಮ್ಮ. ಈ ಸಮಾಜದಲ್ಲಿ ಕಾಮುಕರ ಅಟ್ಟಹಾಸ ಮಿತಿಮೀರುತ್ತಿದೆ. ಆ ಕಾಮುಕರ ಗಾಳಕ್ಕೆ ಸಿಕ್ಕ ಮೀನು ನಾನಾಗಿದ್ದೆ. ಅದು ಗೊತ್ತೇನಮ್ಮ ನಿನಗೆ? ಅವರ ತ್ರಷೆ ತೀರಿದ ಬಳಿಕ ನನ್ನನ್ನು ಅದೆಲ್ಲಿಗೋ ಸಾಗಿಸಿದರು. ಅಲ್ಲಿಂದ ತಪ್ಪಿಸಿಕೊಂಡು ಬರಲು ಹರಸಾಹಸ ಪಟ್ಟರು ಆಗಲೇ ಇಲ್ಲ. ಹೇಗೋ ಪ್ರಯತ್ನ ಮಾಡಿ ಅಲ್ಲಿಂದ ತಪ್ಪಿಸಿಕೊಂಡು ಬಂದೆ. ಮೈತುಂಬ ಗಾಯಗಳಾಗಿದ್ದವು, ಸುಸ್ತು ಕೂಡ ಆಗಿತ್ತು. ಆಗ ಅಲ್ಲಿ ಒಬ್ಬ ಹೆಂಗಸು ನನ್ನನ್ನು ಕರೆದುಕೊಂಡು ಹೋದರು.
ಆ ತಾಯಿ ನನಗೆ ತುಂಬ ಇಷ್ಟ ಆದರು. ಆ ಹೆಂಗಸನ್ನು ನೋಡಿದ ಕೂಡಲೇ ನಿನ್ನನ್ನೇ ನೋಡಿದ ಹಾಗಾಯಿತು ನನಗೆ. ನನ್ನನ್ನು ಹಾಸ್ಪಿಟಲ್ಗೆ ಹೋಗಿ ಆರೈಕೆ ಮಾಡಿಸಿಕೊಂಡು ಬಂದು ಒಳ್ಳೆಯ ಉಪಚಾರ ಮಾಡಿದರು. ತುಂಬ ಕಾಳಜಿ ಪ್ರೀತಿ ತೋರಿದ ಆ ಹೆಂಗಸನ್ನ ಅಮ್ಮ ಎಂದು ಕರೆದೆ. ನಾನು ಪ್ರೀತಿ ಕೊಟ್ಟೆ. ಆದರೆ ಅಷ್ಟೊಂದು ಪ್ರೀತಿ ಕೊಟ್ಟ ಆ ಮಹಾತಾಯಿ ಅಷ್ಟೇನೂ ಒಳ್ಳೆಯವಳಲ್ಲ ಎಂದು ಗೊತ್ತಾಗಲು ಹೆಚ್ಚು ಸಮಯ ಹಿಡಿಯಲಿಲ್ಲ. ಆ ತಾಯಿಯ ಇನ್ನೊಂದು ಮುಖದ ದರ್ಶನ ಆಗಿದ್ದು ಒಂದು ತಿಂಗಳ ನಂತರ. ಆ ತಾಯಿ ನನ್ನನ್ನು ಬೇರೊಬ್ಬರಿಗೆ ಮಾರಿದಳು. ಆ ತಾಯಿಗೆ ಹಣ ಬೇಕಾಗಿತ್ತು. ಆ ಆಸೆಗೆ ನನ್ನನ್ನು ಆರೈಕೆ ಮಾಡಿದ್ದಳು. ಅವಳ ಕೆಲಸ ಬರೀ ಹೆಣ್ಣು ಮಕ್ಕಳನ್ನು ಸ್ವಲ್ಪ ದಿನ ಆರೈಕೆ ಮಾಡಿ ತನ್ನ ಪ್ಲ್ಯಾನ್ ಪ್ರಕಾರ ಅವರನ್ನು ಬೇರೊಬ್ಬರಿಗೆ ಮಾರುವುದು. ಅಲ್ಲಿಂದ ಹೇಗೋ ತಪ್ಪಿಸಿಕೊಂಡು ಬಂದೆ. ಆದರೆ ಜೀವನ ಮಾಡಲು ಹಣ ಬೇಕು, ಅದಕ್ಕೊಂದು ಕೆಲಸ ಬೇಕು. ಆಗ ನನಗೆ ಸಿಕ್ಕಿದ್ದು ಬಾರ್ನಲ್ಲಿ ಡ್ಯಾನ್ಸರ್ ಆಗಿ ಹಾಡುತ್ತಾ ಕುಣಿಯುವುದು. ಈ ಕೆಲಸದಿಂದ ನನಗೆ ದುಡ್ಡಿನ ಮಳೆ ಸುರಿಯಿತು. ಅಮ್ಮ, ನಿನಗೆ ಇನ್ಮೇಲೆ ಯಾವ ಚಿಂತೆಯೂ ಬೇಡ, ನಾನಿನ್ನು ನಿನ್ನನ್ನು ಬಹಳ ಚೆನ್ನಾಗಿ ನೋಡ್ಕೊಳ್ತೀನಿ ಎಂದಳು. ಆಗ ವಿಶಾಲಾಳ ಅಮ್ಮ, ಚೀಚಿ, ಆ ದುಡ್ಡು ನನಗೆ ಬೇಡ, ನಾನು ಸತ್ತರೂ ನನ್ನ ಹತ್ತಿರ ಬರಬೇಡ, ಆ ಹಣ ಬೇಕಿಲ್ಲ ನನಗೆ, ದಯವಿಟ್ಟು ಇಲ್ಲಿಂದ ಹೊರಟು ಹೋಗು ನೀನು ಎಂದಳು. ಅಮ್ಮ, ನೀ ಹೇಳಿದ ಹಾಗೆ ನಾನು ಕೂಡ ನಿಷ್ಠೆಯಿಂದ ಒಳ್ಳೆಯ ಮಾರ್ಗದಿಂದ ಕೆಲಸ ಮಾಡಲು ಅದೆಷ್ಟೋ ಕೆಲಸಗಳನ್ನು ಹುಡುಕಿದೆ, ಸಿಗಲಿಲ್ಲ. ಅದು ನಮ್ಮಂಥವರಿಗೆ ಸಿಗುವುದೇ ಇಲ್ಲ. ನೀನು ಒಮ್ಮೆಯಾದರೂ ನನ್ನನ್ನು ಹುಡುಕುವ ಪ್ರಯತ್ನವಾದರೂ ಮಾಡಿದೆಯಾ? ಇಲ್ಲ ತಾನೆ? ನಾನು ನಿನ್ನನ್ನು ಹುಡುಕದೇ ಇದ್ದೆ ಅಂತ ನೀನು ಹೇಗೆ ತಿಳಿದುಕೊಂಡೆ? ನಿನ್ನ ನಾನು ಹುಡುಕಲು ಪ್ರಯತ್ನಿಸಿದೆ. ಆದರೆ ಹಣಬಲ ಜನಬಲ ಇದ್ದರೆ ತಾನೇ ಎಲ್ಲ ಕೆಲಸಗಳು ಬೇಗನೆ ಪೂರ್ಣಗೊಳ್ಳುತ್ತವೆ. ಯಾವುದೂ ಇಲ್ಲದ ನಾನು ಏನು ಮಾಡಲಿ? ಹೌದಮ್ಮ, ಹಣ ಇಲ್ಲದೆ ಇರುವುದು ನಮ್ಮ ಸಮಸ್ಯೆ ಅಲ್ಲವೇ? ಇವಾಗ ಬಾರಮ್ಮ, ನನ್ನ ಜೊತೆ ಆರಾಮಾಗಿ ಇರಬಹುದು. ದೊಡ್ಡ ಮನೆಯಿದೆ, ನಾನು ನೀನು ಇಬ್ಬರೇ ಆರಾಮಾಗಿ ಇರಬಹುದು. ದಯವಿಟ್ಟು ಬಾರಮ್ಮ. ಇನ್ನು ಸಮಾಜ, ಮನೆ ಮರ್ಯಾದೆ, ಜನ ಅಂತ ಇದ್ರೆ ನಿನ್ನನ್ನು ನೋಡಿಕೊಳ್ಳುವುದಕ್ಕೆ ಯಾರೂ ಬರುವುದಿಲ್ಲ. ದಯವಿಟ್ಟು ಬಾರಮ್ಮ. ಇಷ್ಟು ಹೇಳಿದ ಮೇಲೂ ಆಗಲ್ಲ ಅಂದರೆ ಸರಿ, ಒಬ್ಬಳೇ ಇರ್ತೀಯ ಇರು, ನಾ ಹೊರಟೆ. ಒಂದಂತೂ ನಿಜ, ಈ ಸಮಾಜ ಎಲ್ಲವನ್ನೂ ಕಲಿಸಿದೆ. ಹೆತ್ತ ತಾಯಿ ಕೂಡ ಅತ್ಯಾಚಾರ ಆದ ಮಗಳನ್ನು ಅವಳದ್ದೇ ತಪ್ಪು ಎನ್ನುವ ರೀತಿಯಲ್ಲಿ ಹೇಳಿದ ಮಾತು ನನಗೆ ಬಹಳ ನೋವು ನೀಡುತ್ತಿದೆ. ನಾನು ಕಂಡುಕೊಂಡ ಈ ದಾರಿ ಈ ಸಮಾಜ ಕೊಟ್ಟ ಕೊಡುಗೆ. ನಾನು ಬೇಕೆಂದು ಹೋಗಿದ್ದಲ್ಲಮ್ಮ, ನನ್ನನ್ನು ನಂಬು. ಹೆಣ್ಣು ಮಕ್ಕಳ ಅಸಹಾಯಕತೆ ಏನನ್ನೆಲ್ಲ ಮಾಡಿಸುತ್ತದೆ ಈ ಸಮಾಜ. ಈ ಸಮಾಜಕ್ಕೆ ನನ್ನದೊಂದು ಧಿಕ್ಕಾರವಿರಲಿ. ಮಗಳ ಬಗ್ಗೆ ಒಂದೂ ಮಾತು ಆಡದೆ ತಾಯಿ ಮೌನವಾದಳು. ಮಗಳೊಂದಿಗೆ ಇರಲು ನಿರಾಕರಿಸಿದಳು. ಮಗಳಿಗೆ ದೂರ ಹೊರಟು ಹೋಗಲು ಹೇಳಿದಳು.
ತಾಯಿಯ ಕೊನೆಯ ನಿರ್ಧಾರ ಕಂಡ ಮಗಳು ಬೇಸರದಿಂದ ಹೆಜ್ಜೆ ಕಿತ್ತಳು. ಕಣ್ಣೀರು ಒರೆಸುತ್ತಾ ವಿಶಾಲ ಅಮ್ಮನ ಕಣ್ಣಿನಿಂದ ದೂರ ಹೊರಟಳು. ಹೀಗಾಗಿ ಆಕೆ ಮತ್ತೆ ಕಣ್ಮರೆಯಾದಳು.